ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು Sowmya, welcome back to my channel. ನಾನು ಇವತ್ತು ಗರ್ಗರಿಯಾದಂತಹ ಕ್ರಿಸ್ಪಿಯಾದಂತಹ ಚಕ್ಲಿನ ಮನೇಲೇ ಯಾವ ಥರ ಮಾಡ್ಕೊಳ್ಬಹುದು ಸಿಂಪಲ್ಲಾಗಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಅಕ್ಕಿನ ಚೆನ್ನಾಗಿ ತೊಳೆದು ಒಣಗಿಸಿ ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಮುಕ್ಕಾಲು ಪಾವಷ್ಟು ಉದ್ದಿನ ಬೇಳೆನೂ ಕೂಡ ಫ್ರೈ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಎರಡೂವರೆ ಪಾವಷ್ಟು ಹುರಿಗಡಲೆನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಸೇರು ಮತ್ತು ಪಾವುನ ಅಳತೆಯಲ್ಲಿ ನಾನು ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಳ್ಳಿಗಳ ಕಡೆ ಸೊ ಇದೇ ಥರ ಪಾವು ಸೇರಿನ ಅಳತೆಯಲ್ಲೇ ನಾವು ಸೊ ಸಾಮಾನುಗಳನ್ನ ಸೇರಿಸ್ಕೊಳ್ಳೋದು. ಸೊ ನೋಡಿ, ಸೊ ಈ ಅಕ್ಕಿ ಬಂದು ಬೆಂತಕ್ಕಿ ಅಂತ ಕರಿತೀವಿ ಹಳ್ಳಿಗಳ ಕಡೆ. ಸೊ ಆ ಬೆಂತಕ್ಕಿನ ಚೆನ್ನಾಗಿ ತೊಳೆದು ಒಣಗಿಸಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸೊ ಫ್ರೈ ಮಾಡಿರುವಂಥ ಬೆಂತಕ್ಕಿಗೆ ಮುಕ್ಕಾಲು ಪಾವಷ್ಟು ಉದ್ದಿನ ಬೇಳೆನ ಕೂಡ ಫ್ರೈ ಮಾಡಿ ಸೇರಿಸ್ಕೋಬೇಕು. ಹುರಿಗಡಲೆನೇನು ಫ್ರೈ ಮಾಡೋ ಹಾಗಿಲ್ಲ, ಹಾಗೆಯೇ ಸೇರಿಸ್ಕೊಂಡು ಇದಕ್ಕೆ ಒಂದು ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿನ ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈ ಥರ ನೀವು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೌಡರ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಈ ಪೌಡರ್ ಮಾಡಿ ಇಟ್ಕೊಂಡಂತಹ ಚಕ್ಲಿ ಹಿಟ್ಟನ್ನು ನೀವು ಒಂದು ತಿಂಗಳು ತಿಂಗಳು ಸಹ ಇಟ್ಕೊಂಡು ನೀವು ಯಾವಾಗ ಬೇಕೋ ಆವಾಗ ಚಕ್ಲಿನ ಮಾಡ್ಕೋಬಹುದು. ಸೊ ನಾವು ಇದೇ ಥರ ಮಾಡೋದು ನಮ್ಮ ಮನೆಯಲ್ಲಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಇದನ್ನು ಪೌಡರ್ ಮಾಡಿ ಇಟ್ಕೋತೀವಿ. ಸೊ ಇದು ಸೊ ಎರಡು ಸೇರು ಅಕ್ಕಿ ಇಲ್ಲಿ ನಾನು ತಗೊಂಡಿರೋದು, ಎರಡು ಸೇರು ಬೆಂತಕ್ಕಿ, ಮುಕ್ಕಾಲು ಪಾವಷ್ಟು ಉದ್ದಿನಬೇಳೆ ಫ್ರೈ ಮಾಡಿರೋದು. ಸೊ ಹಾಗೆಯೇ ಎರಡೂವರೆ ಪಾವಷ್ಟು ಹುರಿಗಡಲೆ, ಹಾಗೆಯೇ ಸ್ವಲ್ಪ ಒಣಮೆಣ್ಸಿನ್ಕಾಯಿ ತಳ್ಳನ್ನು ಸೇರಿಸ್ಕೊಂಡು ಇವಾಗ ಇದನ್ನೆಲ್ಲ ಒಂದು ಬಾಕ್ಸ್ಗೆ ಸೇರಿಸ್ಕೊಳ್ತಾ ಇದ್ದೀವಿ. ಇದನ್ನು ಮಿಲ್ಲಲ್ಲಿ ಕೊಟ್ಟು ನಾವು ಪೌಡರ್ ಮಾಡಿ ಇಟ್ಕೊಳ್ತೀವಿ. ಸೊ ನೋಡಿ, ಇವಾಗ ಆ ಚಕ್ಲಿ ಹಿಟ್ಟಿಗೆ ನಾವು ಇಲ್ಲಿ ಡಾಲ್ಡಾ ತುಪ್ಪನ ಸ್ವಲ್ಪ ಕಾಯಿಸಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ವಾ ವಾದಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ ಸ್ವಲ್ಪ, ಹಾಗೆಯೇ ಜೀರಿಗೆ ಸ್ವಲ್ಪ. ಹಾಗೆಯೇ ಇವಾಗ ಇವುಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ, ಇವಾಗ ಚಕ್ಲಿ ಹಿಟ್ಟನ್ನು ಹದವಾಗಿ ಕಲಸಿ ಇಟ್ಕೊಂಡಿದ್ದೀವಿ. ಈ ಥರ ಹದವಾಗಿ ಕಲಸಿ ಚಕ್ಲಿ ಹಿಟ್ಟನ್ನು ಇಟ್ಕೊಂಡಿದ್ದೀವಿ. ಸೊ ಇದನ್ನು ಇವಾಗ ನಾನು ಒಂದು ಹಾಫ್ ಆನ್ ಅವರ್ ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ಸೊ ನೋಡಿ, ಇವಾಗ ಈ ಕಡೆ ಎಣ್ಣೆ ಹಾಕಿ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಚಕ್ಲಿ ಹೋಳ್ಗೆ ಇವಾಗ ಹಿಟ್ಟನ್ನು ನಾನು ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ, ಈ ಥರ ಚಕ್ಲಿ ಹೋಳ್ಗೆ ಸೇರಿಸ್ಕೊಂಡು ಚಕ್ಲಿನ ನೀವು ಸುತ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಶೇಪಲ್ಲಿ ಚಕ್ಲಿನ ಸುತ್ಕೊಳ್ತಾ ಇದ್ದೀವಿ. ಸೊ ನೀವು ಈ ಥರ ಪೌಡರ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕೋ ಆವಾಗ ಚಕ್ಲಿನ ಮಾಡ್ಕೋಬಹುದು ಈಸಿಯಾಗಿ. ಸೊ ನೋಡಿ, ಇವಾಗ ನಾವು ಚಕ್ಲಿನ ಸುತ್ಕೊಳ್ತಾ ಇದ್ದೀವಿ ಈ ಶೇಪಲ್ಲಿ. ಸೊ ನೋಡಿ, ಇವಾಗ ಕಾದಿರುವಂತಹ ಎಣ್ಣೆಗೆ ಚಕ್ಲಿನ ಬಿಟ್ಕೊಳ್ತಾ ಇದ್ದೀವಿ. ಎಣ್ಣೆನ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಈ ಥರ ಚಕ್ಲಿಗಳನ್ನ ನೀವು ಎಣ್ಣೆಗೆ ಬಿಟ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಅದೇ ಥರ ಇನ್ನೊಂದು ಸ್ವಲ್ಪ ನಾವು ಚಕ್ಲಿಗಳನ್ನ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ಥರ ಚಕ್ಲಿನ ಇಲ್ಲಿ ಸುತ್ಕೊಳ್ತಾ ಇದ್ದೀವಿ. ಒಂದು ಬಟ್ಟೆ ಮೇಲೆ ನೀವು ಈ ಥರ ಚಕ್ಲಿನ ಸುತ್ಕೊಳ್ಳಿ. ಸೊ ಹಾಗಿದ್ರೆ ಈಸಿ ಆಗುತ್ತೆ ನಾವು ಎಣ್ಣೆಗೆ ಹಾಕೋಕೆ. ಸೊ ನೋಡಿ, ಇವಾಗ ಮತ್ತೆ ಎಣ್ಣೆಗೆ ಸೇರಿಸ್ಕೊಂಡಿದ್ದೀನಿ ಚಕ್ಲಿಗಳನ್ನ. ಸೇರಿಸ್ಕೊಂಡು ಇವಾಗ ನೀವು ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎರಡೂ ಕಡೆ ತಿರುಗಿಸಿ ಅದನ್ನು ತಿರುವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಎಣ್ಣೆಲಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಸೊ ಎಣ್ಣೆಗೆ ಹಾಕಿದ ತಕ್ಷಣ ನೀವು ತಿರುವು ಹಾಕೋಬೇಡಿ, ಅದು ಮುರಿದೋಗುತ್ತೆ. ಸೊ ಮುರಿದೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಬೆಂದ ನಂತರ ಅದನ್ನು ತಿರುವು ಹಾಕೊಳ್ಳಿ. ನೋಡಿ, ಇವಾಗ ಸ್ವಲ್ಪ ಬೆಂದಿದೆ. ಇವಾಗ ಅದನ್ನು ನಾನು ತಿರುವು ಹಾಕ್ಕೊಂಡು ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಕಲರ್ ಚೇಂಜ್ ಆಗೋವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ಅದು ಎಣ್ಣೆ ಬಿಟ್ಕೋಬೇಕು, ಅಲ್ಲಿ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಚಕ್ಲಿ ಫ್ರೈ ಆಗಿದೆ. ಚಕ್ಲಿ ನೋಡಿ ಇವಾಗ ಬೆಂದಿದೆ. ಸೊ ಇವಾಗ ಇದನ್ನು ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನೋಡಿ, ಗರ್ಗರಿಯಾದಂತಹ ಕ್ರಿಸ್ಪಿ ಆದಂತಹ ಚಕ್ಲಿ ಸವಿಯಲು ಸಿದ್ಧ. ನಿಮ್ಮ ಮನೆಗಳಲ್ಲೂ ಒಮ್ಮೆ ಈ ಥರ ಚಕ್ಲಿನ ಟ್ರೈ ಮಾಡಿ ನೋಡಿ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಚಕ್ಲಿ ಮಾಡದೇ ಇರೋ, ಚಕ್ಲಿ ಗೊತ್ತಿಲ್ಲ ಅನ್ನೋರ್ಗೂ ಕೂಡ ಈ ಥರ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ನಾವು ಮಾಡ್ಕೋಬಹುದು. ಸೊ ಈ ಥರ ವಿಧಾನದಲ್ಲಿ ನಾವು ತುಂಬಾ ಸುಲಭವಾಗಿ ಚಕ್ಲಿನ ಮಾಡ್ಕೊಳ್ಬಹುದು. ನೀವು ಮನೆಗಳಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.